ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೋಹನ್ ಪ್ರಹ್ಲಾದ್. ನನ್ನ ಊರು ಬಂದು ಕುಶಾಲನಗರ, ಬಟ್ ನಾನು ಬೆಳೆದಿದ್ದೆಲ್ಲ ದುಬೈಯಲ್ಲಿ. ನಾನು ಚಿಕ್ಕ ವಯಸ್ಸಿಂದ ಹೀರೋ ಆಗಬೇಕು, ಒಬ್ಬ ನಾಯಕ ನಟ ಆಗಬೇಕು ಅಂತ ಯಾವಾಗಲೂ ನಾನು ಕನಸಿಟ್ಕೊಂಡು ಗುರಿ ಇಟ್ಕೊಂಡು ಬಂದಿರೋನು. ಅಂಥ ಒಂದು ಸಾಮ್ರಾಜ್ಯನ ಬಿಟ್ಟು ಬೆಂಗಳೂರಿಗೆ ಬಂದು ಇಲ್ಲಿ ನನ್ನ ವಿದ್ಯಾಭ್ಯಾಸನ ಮುಂದುವರಿಸಿ ಸಿನಿಮಾ, ಸೀರಿಯಲ್ ಹಾಗೂ ಶಾರ್ಟ್ ಫಿಲ್ಮ್ಸಲ್ಲಿ ನಾನು ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಕೆಲಸ ಮಾಡ್ತಾ ಇದ್ದೆ, ಬಟ್ ಎಲ್ಲೋ ಒಂದು ಕಡೆ ಅದರಲ್ಲಿ ನಾನು ಖ್ಯಾತಿ ಪಡಿಲಿಲ್ಲ ಅಥವಾ ನನ್ನ ಕೆಲಸ ಎಲ್ರಿಗೂ ಗುರ್ತಿಸ್ಕೊಳ್ಳೋಂಗಾಗಲಿಲ್ಲ. ಫಿಲ್ಮ್ ಒಡೆಸಿ 360 ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ಅನ್ನೋ ಒಂದು ಕೋರ್ಸ್ ಬಗ್ಗೆ ಕೇಳಿದಾಗ ಇದರಲ್ಲಿ ನನಗೆ ಆಸಕ್ತಿ ಮೂಡ್ತು. ಹಾಗೆಯೇ BM Giriraj sir and Gurudeshpande sir ಅವರ ಹೆಸರುಗಳನ್ನ ಕೇಳಿದ ಮೇಲೆ ನನಗೆ ಇನ್ನೂ ಭರವಸೆ ಮೂಡ್ತು. ಸೊ ಆದ್ದರಿಂದ ನೀವೆಲ್ಲರೂ ನಾಯಕ ಆಗಬೇಕು, ನಟಿಯರಾಗಬೇಕು ಅಂತ ಅಂದರೆ ದಯವಿಟ್ಟು ಫಿಲ್ಮ್ ಒಡೆಸಿ 360 ಕೋರ್ಸ್ಗೆ ಜಾಯ್ನ್ ಆಗಿ and we'll meet on the sets. Thank you.